ಅದೇ ಖುಷಿ ಆಗ್ತಾಯಿದೆ. ಸೊ ಜನರಿಗೂ ಅದು ಖುಷಿ ಆಗ್ತಾಯಿದೆ ಅನ್ನೋದು ಇನ್ನೂ ತುಂಬ ಖುಷಿ ಆಗ್ತಾಯಿದೆ ಅಷ್ಟೇ.
ಸರ್, ನಿಮ್ಮ ವರ್ಕ್ ಬಗ್ಗೆ ತುಂಬ ಮಾತಾಡ್ತಾರೆ ಸರ್. ಕ್ವಾಲಿಟಿ ವೈಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಬಂದಿದೆ ಅಂತ ಇದ್ದಾರೆ.
ಅಂದರೆ ಅಂದರೆ ಯಾರದೇ ಒಬ್ರದ್ದು ವರ್ಕ್ ಚೆನ್ನಾಗಿ ಕಾಣಿಸೋದು ಯಾವಾಗ ಅಂದರೆ ಅದು ಸ್ಕ್ರಿಪ್ಟಿಂದನೂ ಶುರು ಆಗುತ್ತೆ. ಸ್ಕ್ರಿಪ್ಟ್ ಚೆನ್ನಾಗಿದ್ದು ಅದಾದಮೇಲೆ ಎಕ್ಸಿಕ್ಯೂಷನ್ ಲೆವೆಲಲ್ಲಿ ಟೀಮ್ ವರ್ಕ್ ಚೆನ್ನಾಗಿರ್ಬೇಕು. ಅಂದರೆ again end of the day team work ಅಷ್ಟೇ ಅದು. ಅಂದರೆ ನನ್ನ ಕೆಲಸ ಯಾವಾಗಲೂ ಚೆನ್ನಾಗಿ ಕಾಣಿಸೋದು ಹೆಂಗೆ ಅಂದರೆ ಆರ್ಟಿಸ್ಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು, ಅದೇ ರೀತಿ ಆರ್ಟ್ ಡೈರೆಕ್ಷನ್ ಚೆನ್ನಾಗಿರಬೇಕು, ಅದೇ ರೀತಿ ಬ್ಯಾಕ್ಗ್ರೌಂಡ್ ಸ್ಕೋರು ಇರಬೇಕು, ಎಲ್ಲ ಇರಬೇಕು. ಸೊ ಅದೆಲ್ಲ ಚೆನ್ನಾಗಿರೋದ್ರಿಂದ ನನ್ನ ಕೆಲಸ ಚೆನ್ನಾಗಿ ಕಾಣಿಸ್ತದೆ ಅನ್ಸುತ್ತೆ ಅಷ್ಟೇ.
ಮ್ಯಾಮ್, ನೀವು ಹೇಳಿ. ಹಾಂ, ಯಜಮಾನ್ರು ವರ್ಕ್ ನೋಡಿದ್ರಿ
ಎಸ್. ಹ್ಮ್. <laughs> ಅವರು ವರ್ಕ್ ಎಗೇನ್ ಅದೇ ಅವರು ಹೇಳ್ತಾರೆ ಇದೆಲ್ಲವೂ ಚೆನ್ನಾಗಿದ್ದುದಕ್ಕೆ ನನ್ ವರ್ಕ್ ಚೆನ್ನಾಗಾಯ್ತು ಅಂತ. ಅದು ಹೌದು. ಅದರ್ವೈಸ್ ಅಂದ್ರೆ ಅಭಿಷೇಕ್ ಅವರ ಒಂದ್ ಒಂದ್ ಸಣ್ಣ ಸ್ಪೆಷಲ್ ಸ್ಪೆಷಾಲಿಟಿ ಅಂತಾನೆ ಹೇಳ್ಬೋದು, ಅಥವಾ ಒಂದ್ ಸಣ್ಣ ಇದು ಆ ಬೇರೆ ಎಲ್ಲದಕ್ಕಿಂತ ಚೆನ್ನಾಗಿ ಕಾಣಿಸುವಂತ ಒಂದು ಪ್ರಯತ್ನ ಮಾಡ್ತಾರೆ, ಅದು ಕಾಣಿಸುತ್ತೆ ಕೂಡ ತೆರೆ ಮೇಲೆ. ಸೊ ಅವರ ವರ್ಕ್ ಈ ಸಿನಿಮಾದಲ್ಲಿ ನನಗೂ ಬಹಳ ಇಷ್ಟ ಆಯ್ತು. ಅದು ಚೆನ್ನಾಗಿಲ್ಲ ಅಂದ್ರೂ ನಾನೇ ಫಸ್ಟ್ <laughs> ಹೇಳೋಳು. ಈ ಸಿನಿಮಾದಲ್ಲಿ ಚೆನ್ನಾಗಿಲ್ಲ ಅಂತ ಹೇಳೋ ಅವಕಾಶ ನನಗೆ ಕೊಟ್ಟಿಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಫ್ರೇಮಿಂಗ್ ವೈಸ್ ಆಗಿರಬಹುದು ಅಥವಾ ಪ್ರತಿಯೊಂದು ಫ್ರೇಮನ್ನು ತುಂಬಾ ಫ್ರೆಶ್ ಆಗಿ ಕಾಣಿಸ್ತಾ ಇದೆ. ಸೊ ಚೆನ್ನಾಗಾಗಿದೆ.
Thank you, thank you.
<laughs>
Sir. Madam, ಪ್ರತಿ ಸಿನಿಮಾದಲ್ಲೂ ಒಂದು ಇಂಪ್ರೂವೈಸ್ ಥರನೇ ಆಗ್ತದೆ ಸರ್ ವರ್ಕ್ ವರ್ಕು. ನಿಮಗೆ ಅವ್ರ ವರ್ಕ್ ಬಗ್ಗೆ ಒಂದು ಪಾಸಿಟಿವ್ ಬಂದಾಗ ಏನು
ಖುಷಿ ಆಗುತ್ತೆ. ಅಂದ್ರೆ ಆ ಡೆಫಿನೆಟ್ಲಿ ಅಲ್ಲ, ಒಂದ್ ಸಮನ್ ಪ್ರೈಸಸ್ ಅವ್ರನ್ನ ಯಾರೋ ಬಂದು ಚೆನ್ನಾಗಿದೆ ಅಂತ ಹೇಳೋದು ಅಥವಾ ಅವ್ರು ಚೆನ್ನಾಗಿ ಮಾಡಿರೋದನ್ನ ನಾನೇ ತೆರೆ ಮೇಲೆ ನೋಡೋದು, ಇದೆಲ್ಲವೂ ನನಗೆ ಖುಷಿ ಕೊಡುತ್ತೆ. ಇನ್ನ ಆ ಆ, ಪ್ರಯತ್ನಗಳು, ಆ ಕೆಲಸಗಳು ಇನ್ನ ಚೆನ್ನಾಗಾಗ್ಲಿ. ಇನ್ನ ಅಂದ್ರೆ ಸಿನಿಮಾ ಅಂದ ತಕ್ಷಣ ಎವ್ರಿ ಡೇ ನಾವು ಅಪ್ಡೇಟ್ ಆಗ್ತಾನೆ ಇರ್ಬೇಕು. ಇನ್ನ ಪ್ರತಿದಿನ ಚೆನ್ನಾಗಿ ಮಾಡ್ತಿರ್ಲಿ ಅಂತ ಹೇಳಿ ವಿಶ್ ಮಾಡ್ತೀನಿ.
ಸರ್? ಮೇಡಮ್ ಮನೇಲಿ ಯಾವ ಥರ ಸಪೋರ್ಟ್ ಸರ್?
<laughs> ಬೈಯೋದ್ ನಾನೇ ಫಸ್ಟ್, <laughs> ಅದೇ ಸಪೋರ್ಟ್.
ಅಲ್ಲ, ಅಂದರೆ ನಂದು ಕೆಲಸ ಚೆನ್ನಾಗಿ ಆಗಿ ಅನಿಸಿಲ್ಲ ಅಂತ ಹೇಳಿದ್ರೆ ಅದನ್ನು ಡೈರೆಕ್ಟಾಗಿ ಹೇಳ್ತಾಳೆ. ನಾನು ಇವತ್ತೇನೋ ಹೇಳ್ತಾಳೆ ಅಂತ ಅಂದ್ಕೊಂಡಿದ್ದೆ,
ಹ್ಮ್. <laughs> ಫಸ್ಟ್ ಹೇಳೋದೆ ನಾನು.
ಇಷ್ಟ ಆಗಿದೆ.
ಮನೇಲೇ ರಿವ್ಯೂ ಸಿಗುತ್ತಾ?
ಆ.
ಅಂದರೆ ನಿಮಗೂ ಅಷ್ಟೇ, ನೀವೇನೋ ಒಂದು ಕೆಲಸ ಮಾಡಿದ್ರೆ, ಈ ಥರದ್ದೇನೋ ಶೂಟ್ ಮಾಡಿದ್ದೀರಾ ಅಂದರೆ ನಿಮ್ಮ ಮನೇಲಿ ನೋಡ್ಬಿಟ್ಟು ಹೇಳ್ತಾ ಇರ್ತಾರೆ ಚೆನ್ನಾಗಿದೆಯೋ ಚೆನ್ನಾಗಿಲ್ಲ. ಸೊ ಯಾವಾಗಲೂ ಮನೇಲಿ ಏನು ಬರುತ್ತೆ ಅದು ಕರೆಕ್ಟ್ ಇರುತ್ತೆ ಆ್ಯಕ್ಚುಲಿ ಒಪಿನಿಯನು. ಸೊ ಇಲ್ಲಿ ಇಷ್ಟ ಆಗಿದೆ.
ಹಾ, ಅದೇ ಆಕ್ಚುಲಿ ಸಪೋರ್ಟ್ ಮಾಡೋದು.
ಸೊ
ನಾನು ಏನಾದ್ರು ಶೂಟ್ ಮಾಡ್ಕೊಂಡ್ ಬಂದ ತಕ್ಷಣ ಅದರದ್ದೊಂದು ಫ್ರೇಮ್ ಆದ್ರೂ ತೋರಿಸ್ತಾರೆ ಯೂಶಲಿ. ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಫಸ್ಟೇ ಹೇಳ್ಬಿಡ್ತಾರೆ. ಸೊ that next ನಾಳೆ ಹೋದಾಗ ಅದನ್ನ ಆ, ಚೆನ್ನಾಗಿದ್ರೆ ಇನ್ನ ಚೆನ್ನಾಗಿ ಮಾಡ್ಬೋದು, ಏನಾದ್ರು ಸ್ವಲ್ಪ ಓಕೆ ಓಕೆ ಆಗಿದ್ರೆ ಇನ್ನ ಅದು ಓಕೆ ಅಲ್ದಿರ ಎಕ್ಸ್ಟ್ರಾಡಿನರಿ ಆಗೋ ತರ ಶೂಟ್ ಮಾಡ್ಬೋದು ಅಂತ.
ಅವಳು ಸಿನಿಮಾಟೋಗ್ರಫಿ ವೈಸ್ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳೋದಕ್ಕಿಂತ ನಾರ್ಮಲ್ ಆಡಿಯನ್ಸ್ ಆಗಿ ನೋಡಿದ ತಕ್ಷಣ ಇಷ್ಟ ಆಯ್ತೋ ಇಲ್ವಾ ಅನ್ನೋದನ್ನು ಹೇಳ್ತಾಳೆ.
ಹ್ಮ್ ಹ್ಮ್
ಸೊ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಂಡ್ ಆಫ್ the day ನಾನು ಸಿನಿಮಾಟೋಗ್ರಫರ್ ಆಗಿ ಸಿನಿಮಾ ನೋಡ್ಕೊಂಡು ಹೋದ್ರೆ ಅದು ಕೆಲವೊಂದು ವರ್ಕ್ ಆಗದೆ ಇರ್ಬೋದು. ನಾರ್ಮಲ್ ಆಡಿಯನ್ಸ್ ಆಗಿ ನೋಡಿದಾಗ ಚೆನ್ನಾಗಿ ಖುಷಿ ಆಗ್ತದೆ ಅಂತ ಹೇಳಿದಾಗ ಅದು
ಅರ್ಥ ಆಗುತ್ತೆ.
ನಿಮಗೆ ಓವರ್ ಆಲ್ ಆಗಿ ಸಿನಿಮಾ ಹೇಗೆ ಅನಿಸ್ತು?
ಸಿನಿಮಾ ತುಂಬಾನೇ ಚೆನ್ನಾಗಿದೆ. ಎಸ್ಪೆಷಲಿ ಸೆಕೆಂಡ್ ಹಾಫ್ ತುಂಬಾನೇ ಚೆನ್ನಾಗಿದೆ. ಅಂದ್ರೆ ಆ ಯಾವಾಗ್ಲೂ ಹೇಳ್ತಾರಲ್ಲ, ಏನೋ ಒಂದು ಆಗ್ತಿದೆ ಅನ್ನೋದಾದ್ರೆ ಅದಕ್ಕೆ ಕಾರಣ ಇರುತ್ತೆ ಅಂತ. ಆ ಕಾರಣಗಳೆಲ್ಲವೂ ಸೆಕೆಂಡ್ ಹಾಫ್ ಅಲ್ಲಿ ನಿಮ್ಗೆ ಸಿಗುತ್ತೆ. ಫಸ್ಟ್ ಹಾಫ್ ಎಂಟರ್ಟೈನಿಂಗ್ ಆಗಿದೆ, ಸೆಕೆಂಡ್ ಹಾಫ್ ಅಂತೂ ಹೋಗೋದೇ ಗೊತ್ತಾಗೋದಿಲ್ಲ. ಸೊ ಇದೊಂದು ಪ್ರಾಪರ್ ಎಂಟರ್ಟೈನಿಂಗ್ ಹೈಸ್ಟ್ ಅಂತ ಹೇಳ್ಬೋದು. ತುಂಬಾನೇ ಚೆನ್ನಾಗಾಗಿದೆ, ಮ್ಯೂಸಿಕ್ ತುಂಬಾ ಚೆನ್ನಾಗಾಗಿದೆ, ಪ್ರೆಸೆಂಟೇಶನ್ ತುಂಬಾ ಚೆನ್ನಾಗಾಗಿದೆ, ವಿಜುವಲಿ ಚೆನ್ನಾಗಾಗಿದೆ, ಎಡಿಟ್ ಪ್ಯಾಟರ್ನ್ ಎಲ್ಲವೂ ನನಗೆ ತುಂಬಾ ಇಷ್ಟ ಆಯ್ತು. ಕಂಪ್ಲೀಟ್ ಫ್ಯಾಮಿಲಿ ಬಂದು ನೋಡುವಂತ ಸಿನಿಮಾ ಅಂತ ಹೇಳ್ಬೋದು. ಸ್ಪೆಷಲಿ ಮಕ್ಕಳನ್ನ ಕರ್ಕೊಂಡ್ ಬನ್ನಿ, ಯಾಕಂದ್ರೆ ಈ ಮಾಸ್ಕ್ ಎಲ್ಲ ಹಾಕೊಂಡಿರೋದ್ರಿಂದ ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ, ಎಂಟರ್ಟೈನಿಂಗ್ ಅಂತ ಅನ್ಸುತ್ತೆ. ಓವರ್ ಆಲ್ ಆಗಿ ತುಂಬಾ ಚೆನ್ನಾಗಿದೆ ಸಿನಿಮಾ, ತುಂಬಾ ಚೆನ್ನಾಗಾಗಿದೆ.
ಕನ್ನಡದಲ್ಲಿ ಈ ಥರ ಸಿನಿಮಾಗಳು ತುಂಬ ಕಮ್ಮಿ ಅಂತ, ಮನಿ ಈ ಥರ ಸಿನಿಮಾಗಳು ತುಂಬ ಕಮ್ಮಿ ಅಂತ ಹೇಳ್ತೀನಿ.
ಅಮ್, ಈ ತರ ಈ ಪ್ಯಾಟರ್ನ್ ಏನ್ ಬಂದಿದೆ ಅಲ್ಲ, ಈ ತರ ಕಡಿಮೆ ಇರಬಹುದೇನೋ. ಬೇರೆ ಬೇರೆ ತರ ಹೈಸ್ಗಳಾಗಿದೆ, ಬೇರೆ ಬೇರೆ ತರ ಅಂದ್ರೆ ಆ, ಬೇರೆ ಕಾನ್ಸೆಪ್ಟ್ಸ್ ಕಾನ್ಸೆಪ್ಟ್ಗಳಲ್ಲಿ ಆಗಿದೆ. ಬಟ್ ಬ್ಯಾಂಕ್ ಹೈಸ್ಟ್ ಅಥವಾ ಈ ತರ ಪ್ರೆಸೆಂಟೇಶನ್ ಇದೊಂದು ಸ್ವಲ್ಪ ಫ್ರೆಶ್ ಅಂತ ಅನ್ಸುತ್ತೆ, ತುಂಬಾ ಚೆನ್ನಾಗಾಗಿದೆ.
ಹ್ಞೂ ಸರ್, ನಿಮ್ಮ ಸಿನಿಮಾಗೆ ಯಾವಾಗ ವರ್ಕ್ ಮಾಡ್ಬೋದು ಎಕ್ಸ್ಪೆಕ್ಟ್ ಮಾಡ್ತೀವಿ?
<laughs> ನನ್ನ ವರ್ಕ್ ಆಕ್ಚುಲಿ ಅಂದ್ರೆ ಆಫ್ಟರ್ ಟೆನ್ ಇಯರ್ಸ್ ನಾವಿಬ್ರು ಮತ್ತೆ ಮಂಗಳಾಪುರಂ ಅನ್ನುವಂಥ ಸಿನಿಮಾದ ಮೂಲಕ ಮತ್ತೆ ವರ್ಕ್ ಮಾಡ್ತಾ ಇದೀವಿ. ಆದಷ್ಟು ಬೇಗ ಶೂಟ್ ಎಲ್ಲ ಕಂಪ್ಲೀಟ್ ಆಗಿ ತೆರೆ ಮೇಲೆ ಬರುತ್ತೆ ಅಂತ ಅಂದ್ಕೊಂಡಿದೀವಿ. ಸೊ ಅದೇ ರೀತಿ ಆಗ್ಲಿ, ಆ ರೀತಿ ಆಗ್ಬೇಕು ಅನ್ನೋದಾದ್ರೆ ದೇವರ ಆಶೀರ್ವಾದದ ಜೊತೆ ಎಲ್ಲರ ಆಶೀರ್ವಾದ ಇರ್ಬೇಕು. ಸೊ ಇಲ್ಲ, ಇನ್ನ ಶೂಟ್ ಆಗ್ತಾ ಇದೆ, ಇನ್ನ ಶೂಟಿಂಗ್
ಯಾವಾಗ ರಿಲೀಸ್ ಎಕ್ಸ್ಪೆಕ್ಟ್ ಮಾಡ್ಬೋದು?
ಈಗ ಒಂದು ಶೆಡ್ಯೂಲ್ ಆಗಿದೆ, ಸೆಕೆಂಡ್ ಶೆಡ್ಯೂಲ್ ಪ್ಲ್ಯಾನ್ ಮಾಡ್ತಾ ಇದ್ದಾರೆ.
ಪ್ರೊಸೆಸ್ ಅಲ್ಲೇ ಇದೆ. ಹ್ಮ್ ಹಾ, ಅದೊಂದ್
ಚೆನ್ನಾಗಿದೆ ಅದನ್ನು ಕತೆ.
ಅದೇ ಪೋಸ್ಟರೇ ಸ್ವಲ್ಪ ಕ್ಯೂರಿಯಾಸಿಟಿ ಆಗಿದೆ
ಸ್ವಲ್ಪ
ಹಾಂ, ಅಂದರೆ ಹೌದು, ಕತೆನೂ ತುಂಬ, ಅಂದರೆ ಸ್ಕ್ರೀನ್ ಪ್ಲೇ ವೈಸ್ ಅಗೇನ್ ಅಲ್ಲೂ ಕೂಡ ಈ ಸಿನಿಮಾದಲ್ಲಿ ನಾವೇನು ಸ್ಕ್ರೀನ್ ಪ್ಲೇ ಚೆನ್ನಾಗಿದ್ದೀವಿ ಅಂತ ಹೇಳ್ತೀವಿ, ಅಲ್ಲೂ ತುಂಬ ಚೆನ್ನಾಗಿದೆ ಸ್ಕ್ರೀನ್ ಪ್ಲೇ ವೈಸ್.
ಇದೆ.
ಅಂದರೆ ಕತೆ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಸೊ
ಯಾ, ಆದಷ್ಟು ಬೇಗ ನಾನು ಅದನ್ನೇ ಪ್ರೇ ಮಾಡ್ತಾ ಇದ್ದೀನಿ, ಬೇಗ ಶೂಟಿಂಗ್ ಆಗಿ ಬೇಗ ರಿಲೀಸ್ ಆಗ್ಲಿ ಅಂತ. ಅಗೇನ್ ಮತ್ತೆ ನಾವು ಒಟ್ಟಿಗೆ ಮಾಡಿರೋಂಥ ಸಿನಿಮಾ ನೋಡುವಂಥ ಖುಷಿನೇ ಬೇರೆ. ಹಾಗೆ
ಅದನ್ನ ಬಿಟ್ಟು ನೆಕ್ಸ್ಟ್ ಯಾವ್ದಾದ್ರು ಪ್ರಾಜೆಕ್ಟ್ ಓಕೆ ಆಗಿದೆ?
ಇಲ್ಲ, ಸದ್ಯಕ್ಕೆ ಮಂಗಳಾಪುರಂ ಅನ್ನುವಂಥದ್ದು ವರ್ಕ್ ಮಾಡ್ತಾ ಇರೋವಂಥ ಪ್ರಾಜೆಕ್ಟ್. ಪ್ರೀ ಇದ್ರಲ್ಲಿ ಒಂದಷ್ಟು ಪ್ಲಾನ್ಸ್ ಇದೆ, ಅದಾದಷ್ಟು ಬೇಗ ತಿಳಿಸ್ತೀವಿ ಏನು ಅಂತ ಹೇಳಿ. ಆನ್ ಗೋಯಿಂಗ್ ಪ್ರಾಜೆಕ್ಟ್ ಅನ್ನೋದಾದ್ರೆ ಮಂಗಳಾಪುರಂ.
ನೀವು BIG BOSS ಫಾಲೋ ಮಾಡ್ತೀರಾ ಮ್ಯಾಮ್?
ಸ್ವಲ್ಪ ಅಂದ್ರೆ ಮೊಬೈಲ್ ಅಲ್ಲಿ ಏನೇನ್ ಬರ್ತಿದೆ ಕಂಪ್ಲೀಟ್ ಕೂತು ನೋಡೋದಕ್ಕೆ ಆಗ್ತಿಲ್ಲ, ಬಟ್ ಮೊಬೈಲ್ ಅಲ್ಲಿ ಏನೇನ್ ಬರ್ತಿದೆ ಅದೆಲ್ಲವೂ ನೋಡ್ತಾ ಇದ್ದೀನಿ.
ನಿಮ್ಮ ಪ್ರಕಾರ ಇದು ತುಂಬ ಅರ್ಲಿ ಅಂತ ಅನ್ಸುತ್ತೆ, ಬಟ್ ಇಲ್ಲಿವರೆಗೂ ನೋಡಿರೋ ಪ್ರಕಾರ ಯಾರು ಗೆಲ್ಬೋದು BIG BOSS? ಏನಾದ್ರು ಹೇಳೋದು?
ಯಾರ್ ಗೆಲ್ಬೋದು? ಅದೇ ನೀವ್ ಹೇಳ್ದಂಗೆ it is too early, but ಇವಾಗಿನ್ವರ್ಗೂ ಯಾರ್ ಚೆನ್ನಾಗ್ ಆಡ್ತಿದ್ದಾರೆ, ಯಾರ್ ತುಂಬಾ ಎಂಟರ್ಟೈನಿಂಗ್ ಅನ್ನಿಸ್ತಾರೆ ಅಂದ್ರೆ ಗಿಲ್ಲಿ ಅಫ್ಕೋರ್ಸ್ ಎಲ್ಲಾ ಫ್ರೇಮಲ್ಲೂ ಎಂಟರ್ಟೈನ್ ಮಾಡ್ತಾ ಇದ್ದಾರೆ. ಅಲ್ಲಿ ಇಲ್ಲಿ ಸ್ವಲ್ಪ ಅದ್ ಮಾಡೋ ಇದ್ರಲ್ಲಿ ಒಂಚೂರು ಎಲ್ಲೋ ಕೆಲವ್ರಿಗೆ ಬೇಜಾರಾಗೋದು ಇರಬಹುದೇನೋ, ಆದ್ರೆ ಎಲ್ಲಾ ಫ್ರೇಮಲ್ಲೂ ಅನ್ಸಿದ್ದು is just stealing the show ಅಂತ ಅನ್ಸುತ್ತೆ. ಚೆನ್ನಾಗ್ ಆಡ್ತಿದ್ದಾರೆ, ಯಾಕಂದ್ರೆ it is not easy ಅಷ್ಟು ಜನರ ಮಧ್ಯೆ ಆ ನಗ್ನಗ್ತಾ ಕೌಂಟ್ರ್ ಕೊಡೋದಾಗ್ಲಿ ಎಂಟರ್ಟೈನ್ ಮಾಡೋದಾಗ್ಲಿ ಅದೆಲ್ಲವೂ ಈಸಿ ಖಂಡಿತವಾಗ್ಲೂ ಇಲ್ಲ. He is doing his part ಅಂತ ಅನ್ಸುತ್ತೆ. ಚೆನ್ನಾಗ್ ಆಡ್ತಿದ್ದಾರೆ ಗಿಲ್ಲಿ.
ನಿಮ್ಗೆ ಏನಾದ್ರು ಈ ಸರಿ ಬುಲಾವ್ ಬಂದಿತ್ತಾ ಮೇಡಮ್ BIG BOSS ಮನೆಯಲ್ಲಿ?
ಆ,
ಯಾಕೆಂದರೆ ಕೆಲವೊಬ್ಬರು ಹೋಗಿದ್ದಾರೆ.
ಹಾ ಹ್ಮ್ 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 ಇಲ್ಲ ಇಲ್ಲ, ಆ, ನನಗೆ ಈ ಸತಿ ಹೋಗೋದಿರ್ಲಿಲ್ಲ, ಇಲ್ದಿದ್ರೂ ನಾನು ಊರಲ್ಲಿ ಇರ್ಲಿಲ್ಲ. ಸೊ ಹಾಗಾಗಿ ಇಲ್ಲ.
ಅಕಸ್ಮಾತ್ ಏನಾದ್ರು ನೆಕ್ಸ್ಟ್ ಏನಾದ್ರು ಬಂದರೆ ಯಾವ್ದಾದ್ರು ಒಂದು ಗೆಸ್ಟ್ ಅಪಿಯರೆನ್ಸ್ ಥರ ಹೋಗ್ತೀರಾ?
ಹಾ, ಖಂಡಿತವಾಗ್ಲೂ ಹಾರ್ಕೊಂಡು ಹೋಗ್ತೀನಿ ಅನ್ಸುತ್ತೆ. ನನಗೆ ಬಿಗ್ ಬಾಸ್ ಮನೆ ನಾನು ಇದ್ದಷ್ಟು ದಿನ ತುಂಬಾನೇ ಇಷ್ಟ ಆಗಿತ್ತು, ತುಂಬಾ ಇಷ್ಟಪಟ್ಟು ಆಟನ ಆಡ್ದೆ. ಆ ಹಾಗಾಗಿ ಮತ್ತೊಮ್ಮೆ ಏನೋ ಒಂದಿನ ಹೋಗೋದಕ್ಕೆ ಅವಕಾಶ ಸಿಕ್ಕಿದ್ರೆ ತುಂಬಾ ಖುಷಿಯಿಂದ ಹೋಗ್ತೀನಿ, just to feel that house. ಅದೊಂಥರ it was ಅಂದ್ರೆ ಅದೊಂದು ಬೇರೆನೇ ಫೀಲಿಂಗ್ ಇತ್ತು ಆ ಮನೆ. ಸೊ ಆ ಫೀಲ್ನ ಮತ್ತೆ ಫೀಲ್ ಮಾಡೋದಕ್ಕೆ ಖಂಡಿತವಾಗ್ಲೂ ಹೋಗ್ತೀನಿ.
ಸ್ಮಾಲ್ ಸ್ಕ್ರೀನಲ್ಲಿ ಏನಾದ್ರು ಕಾಣಿಸ್ಕೋಬೋದಾ ಗೌತಮಿ?
ಸದ್ಯಕ್ಕೆ ಇಲ್ಲ, ನಾನು ಯಾವುದನ್ನು ತಗೊಂಡಿಲ್ಲ. ಬಟ್ ನಾನು ಮಾಡಿದಂಥ ಪ್ರಾಜೆಕ್ಟ್ ಏನು ಸತ್ಯ ಇತ್ತು ಅದಕ್ಕಿನ್ನ ಅಥವಾ ಅದರಷ್ಟೇ ಒಳ್ಳೆ ಪಾತ್ರ ಸಿಕ್ಕಿದ್ರೆ I will be very excited to perform.
Okay ma'am, thank you.
Thank you.
Next ನಿಮ್ಮ ಪ್ರಾಜೆಕ್ಟ್ಸಿಗೆಲ್ಲ ಒಳ್ಳೇದಾಗಲಿ. ನಿಮಗೂ ಅಷ್ಟೇ sir, ಒಳ್ಳೆ ಕ್ವಾಲಿಟಿ ಸಿನಿಮಾಗಳು ಕೊಡ್ತಾ ಇದ್ದೀರಾ.
Thank you so much, thank you so much. Thank you, thank you, thank you, thank you, thank you so much.
ಹೀಗೆ ಹೀಗೆ continue.
Thank you, thank you.
Thank you, thank you ma'am.